ಥಗ್ ಲೈಫ್ ಮೂವಿ ಪರಿಣಾಮ ನಿಷೇಧ. ಪ್ರಸಿದ್ಧ ನಟ ಕಮಲ್ ಹಾಸನ್ ನಟನೆಯ ಥಗ್ ಲೈಫ್ ಮೂವಿಯವ ಪ್ರಾಧಾನ್ಯ ರಾಜ್ಯದಲ್ಲಿ ಅನಧಿಕೃತವಾಗಿ ನಿಷೇಧ ಮಾಡಲಿಂತ ಎಂಬ ಬಗ್ಗೆ ಕಮಲ್ ಹಾಸನ್ ನ್ಯಾಯಾಲಯದ ಮೊರೆಗಿದ್ದಾರೆ. ರಾಜ್ಯ ಹೈಕೋರ್ಟ್ನಲ್ಲಿ ತಮಗೆ ಅನುಕೂಲವಲ್ಲ ಆದೇಶ ಬಂದ ಬೆನ್ನಲ್ಲೇ ಸುಪ್ರೀಂಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಸ್ಥಕ್ಷೇಪೆ ಮಾತಿಗಿದ್ದಾರೆ. ನೊಟೀಸ್ ಇದು ವಿಷಯನು ಈಗ ಸುಪ್ರೀಂಕೋರ್ಟ್ ನ್ಯಾಯಾಲಯಕ್ಕೆ ಅತಿರಿಕ್ತ ವಕಲ್ ಸುಪ್ರೀಂಕೋರ್ಟ್ನಲ್ಲಿ ವ್ಯಾಕಾಯಾಲಯಗೆನ್ಸೆ ಸುರುಮಾಗಿದ್ದವ ಪ್ರತಿಕ್ರಿಯೆ ಸಲ್ಲಿನೀಕೆ ವಿಶೇಷತವಾದ ಇದು ಸೇರಿದೆ. ಯರಿ ಫ್ಯಾಕುರ್ತಿಗೆ ಪ್ರಾಜಾಮಿಗೆ ಅಗುಬಲತೆಂದೋ ಅಂದಿ ಅನ್ಯಾಯ ಸಲ್ಲಿಸಿದ್ದೇನೆ. ಅಂತತೋವಾದು ಥಗ್ ಲೈಫ್ ವಿಷಯದಲ್ಲಿ ಕಾಂಪನ್ಸೇಷನ್ ಸಾಧಿಯಾರಬೇಕಿಂತೊಲಮೆಗೆ ಅರ್ಜನ್ಗಳು ವ್ಯಕ್ತವಾಗಿದೆ. ಥಗ್ ಕೃಷ್ಣ ಧರ್ಮದಿಂದ ಅತ್ಯಾಚಾರ ಸಂಗ್ರಹಿತ ಕರ್ತ ಶ್ರಾದ್ದಾಕರಿ ಅಣಿ ಎರೆಸೇರಿದ್ದಾರೆ. ಆಗಾಪಿಯ ಮೂಲಕ ಕಮಲ್ ಪರೀಕ್ಷೆವನ್ನಾಧಾರ ಈ ಪಾಠವಾದ ತಾವಲಿಯನ್ನು ರಿತ್ಸುವಿಲ್ಲ ದ್ವಂದ್ವಣಬಿ ಆದಂತ ಕಮಲ್ ಹಾಸನ್ ಮಾತಾಡಿದ್ದಾರೆ. ಕನ್ನಡ ಭಾಷೆಯ ಚೇತನಿಂದ ತಮಿಳಿಯಿಂದ ಆಗ್ಗದ ಎಂಬುದ ಘೋಷಣೆ ಮಾಡ್ತವಿತ್ತದಂತ ಮಂಚು ಆಕ್ರೋಶಪಟ್ಟಿದ್ದಾರೆ. ಅಂತತೋವಾದು ಥಗ್ ಲೈಫ್ ಸಿನಿಮಾವು ಕರ್ನಾಟಕದ ಹೊರತಾಗಿ ಬೇರೆ ರಾಜ್ಯದಲ್ಲಿ ಬಿಡುಗಡೆಯಾಗಿದ್ದು ಕನ್ನಡದಲ್ಲಿ ಬಿಎನ್ ಥಾನೆ ಪಡೆಯು ವೀಣಿದೆ.